ಶರಣಂ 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 ದೇವಿ ಕೃಪಾಕರೇ, ಪಾಲಿಸು ಅನವರತ ತಾಯಿ ಶ್ರೀ ಗೌರಿ, ಪಾಲಿಸು ಅನವರತ ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ, ಶರಣಂ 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 ದೇವಿ ಕೃಪಾಕರೇ, ಪಾಲಿಸು ಅನವರತ ತಾಯಿ ಶ್ರೀ ಗೌರಿ, ಪಾಲಿಸು ಅನವರತ ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ. ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಕರುಣೆ ತೋರಮ್ಮ ತಾಯಿ ಶ್ರೀ ಗೌರಿ, ಕರುಣೆ ತೋರಮ್ಮ ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ. ರೈತರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ರೈತರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಕರುಣೆ ತೋರಮ್ಮ ತಾಯಿ ಶ್ರೀ ಗೌರಿ, ಕರುಣೆ ತೋರಮ್ಮ ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ, ದೇವಿ ಕೃಪಾಕರೇ, ದೇವಿ ಕೃಪಾಕರೇ. ದೇವ ಬಸವೇಶ್ವರ, ನನ್ನ ಬಾಳಿನಲ್ಲಿ ಎಂಥ ಕಷ್ಟಗಳು ಬಂದರೂ ಅದನ್ನು ಕಾಪಾಡುವ ಭಾರ ನಿನ್ನಲ್ಲಿ ಕೂಡಿದೆ ತಂದೆ. ಚಿಕ್ಕ ವಯಸ್ಸಿನಲ್ಲಿ ತಾಯಿಯನ್ನು ಕಳೆದುಕೊಂಡು ತಬ್ಬಲೆ ಆದ ನನ್ನನ್ನು ಚಿಕ್ಕ ಮಕ್ಕಳಂತೆ ಜೋಪಾನ ಮಾಡಿತಾನೆ ನನಗೆ ಯಾವ ದುರ್ಬುದ್ಧಿಯನ್ನು ಕೊಡದೆ ಅವನನ್ನು ಕಾಪಾಡುವ ಭಾರ ನಿನ್ನಲ್ಲಿ ಕೂಡಿದೆ ತಂದೆ. ನಿನಗೆ ಬೇಗ ಮದುವೆ ಆಗಿ ಈ ಮನೆಗೆ ಒಳ್ಳೆ ಅತ್ತಿಗೆ ಬರಲೆಂದು ನಿನ್ನಲ್ಲಿ ಬೇಡಿಕೊಳ್ಳುತ್ತೇನೆ ತಂದೆ, ನಿನ್ನಲ್ಲಿ ಬೇಡಿಕೊಳ್ಳುತ್ತೇನೆ.
ತಂಗಿ, ಇಂದೇಕಮ್ಮ ದೇವರ ಪೂಜೆ? ಹಾ, ಇವತ್ತು ಯಾವ ತಂಗಿ?
ಯಾಕಣ್ಣ ಹೀಗೆ ಮಾತನಾಡುತ್ತೀಯ? ಇವತ್ತು ಸೋಮವಾರ ಅಲ್ವೇ, ಬಸವೇಶ್ವರನ ಪೂಜೆ ದಿನ. ಬಾನ, ನಿನಗೆ ಅಕ್ಷತೆ ಹಂಚಿ ಬೇಗ ಮದುವೆ ಆಗಿ ಈ ಮನೆಗೆ ಒಬ್ಬ ಒಳ್ಳೆ ಅತ್ತಿಗೆ ಬರಲೆಂದು ಬಸವೇಶ್ವರ ಪ್ರಸಾದವನ್ನು ಕೊಡುತ್ತೇನೆ.
ಆಯ್ತು, ಕೊಡು ತಂಗಿ. ತಂಗಿ,
ಅಣ್ಣ,
ತಂಗಿ, ನಿನ್ನ ಹಣಿಯಲ್ಲಿ ಶೋಭಿಸಬೇಕಾದ ಮುತ್ತೈದೆಯ ಕುಂಕುಮ ತಿಲಕವನ್ನು ಇಲ್ಲದಿರುವುದನ್ನು ಕಂಡು ನನ್ನೆದೆಗೆ ಸಿಡಿಲು ಬಡದಂತಾಯಿತಮ್ಮ. ನಿನ್ನ ವಾರಿಗೆಯ ಗೆಳತಿಯರೆಲ್ಲ ನೆಚ್ಚಿನ ನಲ್ಲೆಲ್ಲ ಕೂಡ ಸಂಸಾರ ಮಾಡುವುದನ್ನು ಕಂಡು ನನಗೆ ತುಂಬಾ ವ್ಯಥೆ ಆಗ್ತಾ ಇದೆಯಮ್ಮ. ತಂಗಿ, ನೀನು 8 ವರ್ಷದವಳಿದ್ದಾಗಲೇ ತಾಯಿಯ ಅಕಾಲ ಮರಣಕ್ಕೆ ತುತ್ತಾದಳು. ತಂದೆಯವರು ಕೂಡ ತಾಯಿಯ ಚಿಂತೆಯಲ್ಲಿ ನರಳಿ ಹಾಸಿಗೆ ಹಿಡಿದು ಮರು ವರ್ಷದಲ್ಲೇ ಶಿವನ ಸಾನ್ನಿಧ್ಯ ಸೇರಿದರಮ್ಮ. ಅಂದಿನ ಹಿಡಿದು ಇಂದಿನವರೆಗೂ ನಿನ್ನ ತಮ್ಮ ಸೋಮಶೇಖರನ ಕಷ್ಟಪಟ್ಟು ಜೋಪಾನ ಮಾಡುತ್ತಾ ಬಂದೆ. ಆದರೆ ನಾವೊಂದು ಬಗೆದರೆ ಆ ವಿಧಿ ಒಂದು ಬಗೆಯಿತಮ್ಮ ನಮ್ಮ ಬಾಳಿನಲ್ಲಿ.
ಯಾಕಣ್ಣ ಈಗ ಏನಾಯ್ತಣ್ಣ? ನನ್ನ ಅದೃಷ್ಟಕ್ಕೆ ಯಾರೇನು ಮಾಡೋದು ಅಣ್ಣ?
ಇನ್ನೇನಾಗ್ಬೇಕಮ್ಮ, ನಿನ್ನನ್ನು ಈ ಊರ ಅನಂತಪ್ಪನವರ ಮಗ ನಾಗರಾಜನಿಗೆ ಮದುವೆ ಮಾಡಿಕೊಳ್ಳಲು ಕೇಳಿದರು. ಆದರೆ ನಮಗೂ ಒಬ್ಬಳೆ ತಂಗಿ, ನಿನ್ನ ಬಾಳು ಹಸನವಾಗಲೆಂದು ಆಶಿಸಿ ಬೆಂಗಳೂರು ಬ್ಯಾಂಕ್ ಮ್ಯಾನೇಜರ್ ಜಗನ್ನಾಥನಿಗೆ ದಾರಿ ಎರೆದು ಕೊಟ್ಟರೆ, ಆದರೆ ಆ ದೇವರ ದೃಷ್ಟಿಯಲ್ಲಿ ನಿನ್ನ ಸಂಸಾರ ಸಾಗಿಸುವುದು ಬೇಡವಾಯಿತು. ನಿನ್ನ ಮಾಂಗಲ್ಯದ ಸೂತ್ರವನ್ನೇ ಕಸಿದುಕೊಂಡು ಬಿಟ್ಟಿತ್ತಮ್ಮ ವಿಧಿ.
ಹೌದಣ್ಣ, ನಾನು ಮುತ್ತೈದೆ ಆಗೋದು ಆ ದೇವರಿಗೆ ಇಷ್ಟವಿಲ್ಲ ಅಂದ್ರೆ ನೀನಾದ್ರೂ ಏನು ಮಾಡೋದಣ್ಣ? ನನ್ನ ಅದೃಷ್ಟಕ್ಕೆ ಯಾರೇನು ಮಾಡಲು ಸಾಧ್ಯ ಅಣ್ಣ? ಅಣ್ಣ, ನೀನಾದ್ರೂ ಒಂದು ಒಳ್ಳೆ ಕನೆಯನ್ನು ನೋಡಿ ಜಲ್ದಿ ಮದುವೆ ಮಾಡ್ಕೋಣ.
ನೀನು ಹೇಳುವುದು ಸರಿಯಮ್ಮ, ಆದ್ರೆ ಈ ಜನ ಏನಂದಾಡಿಕೊಳ್ಳುತ್ತಾರೆ ಗೊತ್ತೇನಮ್ಮ? ವಯಸ್ಸಿಗೆ ಬಂದ ತಂಗಿಯನ್ನು ಮನೆಯಲ್ಲಿಟ್ಟುಕೊಂಡು ತಾವು ಮದುವೆ ಮಾಡಿಕೊಂಡು ಹೆಂಡತಿಯ ಮೋಹ ಪಾಸಕ್ಕೆ ಬಿದ್ದ ಇವನ್ ಯಾವ ಬುದ್ಧಿವಂತನೆಂದು ಜನರು ಜರಿಯುತ್ತಾರೆ ತಂಗಿ. ನಿನ್ನನ್ನು ಮರು ಮದುವೆ ಮಾಡುವವರೆಗೂ ನಾನು ಮದುವೆ ಮಾಡಿಕೊಳ್ಳುವುದಿಲ್ಲ. ಹೋಗ್ಲಿ ಬಿಡು ತಂಗಿ. ಇಂದು ಈ ನಿನ್ನ ಚಿಕ್ಕಣ್ಣ ಸೋಮಶೇಖರ ವಿದ್ಯಾಭ್ಯಾಸ ಮುಗಿಸಿ ಮೈಸೂರಿನಿಂದ ಬರುವನಿದ್ದಾನೆ. ಅವನಿಗೆ ಸಿಹಿ ಊಟದ ವ್ಯವಸ್ಥೆ ಮಾಡಮ್ಮ.
ಅಣ್ಣ, ಇವತ್ತು ಬಸವೇಶ್ವರ ವಾರ ಅಲ್ವೇ, ಆಗ್ಲೇ ಸಿಹಿ ಅಡಿಗೆ ಮಾಡಿದ್ದೇನೆ ಅಣ್ಣ.
ಅದು ನೋಡು ತಂಗಿ, ಅಲ್ಲಿ ಸೋಮು ಬಂದೇ ಬಿಟ್ಟ.
ಆಶೀರ್ವಸಣ್ಣ, ಈ ನಿನ್ನ ಸೋದರನು.
ಏನು ಸೋಮು, ಹೋದ ಕೆಲಸ ಹಣ್ಣು ಕಾಯೋ?
ಏನಣ್ಣ ನಿನ್ನ ಮಾತಿನ ಅರ್ಥ?
ಅದೇನ ನಿನ್ನ ಪರೀಕ್ಷೆಯ ಫಲಿತಾಂಶ ಪಾಸ್ ಫೇಲ್ ಅಂತ ಕೇಳ್ತಾ ಇದ್ದಾನೆ ಅಣ್ಣ.
ತಂಗಿ ಹೇಳಿದಂತೆ ನಾನು ಫಸ್ಟ್ ಕ್ಲಾಸ್ ಅಲ್ಲಿ ಪಾಸಾಗಿ ಬಂದಿದ್ದೇನಮ್ಮ. ನಿನಗೆ ಶೀಟ್ ಹಂಚಿ ಆಶೀರ್ವಾದ ಪಡೆದ ಬಂದಿದ್ದೇನಣ್ಣ, ತೆಗೆದುಕೋ ಶೀಟು. ಹಾ ತಂಗಿ, ನೀನು ತೆಗೆದುಕೊಮ್ಮ ಶೀಟು.
ಅಣ್ಣ, ಬರೀ ಸ್ವೀಟ್ ಹಂಚಿದ್ರೆ ಏನಾಯ್ತಣ್ಣ? ಅಣ್ಣ, ನೀನು ದೊಡ್ಡ ಅಧಿಕಾರಿಯಾಗಿ ನೀನು ಈ ಮನೆಗೆ ಅತ್ತಿಗೆ ನೀನು ಕಾರ್ನಲ್ಲಿ ಈ ಮನೆಗೆ ಬರ್ಬೇಕಣ್ಣ.
ಹಿಂದೆ ಕಮ್ಮ, ಅಣ್ಣನ ಮದುವೆಯಾಗಿ ಅತ್ತಿಗೆ ಮನೆಗೆ ಬಂದ ಮೇಲೆ ಮಂಗಳ ಗೌರಿಯಂತೆ ಮನೆ ಬೆಳಗಲ ಬಂದು ಎರಡು ಮುದ್ದಾದ ಮಕ್ಕಳು ಹೆತ್ತಾಗ ನಂತರ ನನ್ನ ಮದುವೆ. ನಿನಗೊಂದು ಒಳ್ಳೆಯ ವರ ನೋಡಿಸಿ ಬರುವ ಮದುವೆ ಮಾಡುತ್ತೇನೆ.
ನೀನೇ ಒಂದು ಹೆಣ್ಣು ಹತ್ತಿ ಕೊಡಮ್ಮ, ಅದನ್ನೇ ನಾನು ಮಾಡಿಕೊಳ್ತೀನಿ.
ಅಣ್ಣ, ನಾನು ಕುಂಕುಮ ಹಚ್ಚು ಅಂತಿಲ್ಲನ, ಬಳೆ ತೊಡು ಅಂತಿಲ್ಲನ. ಅಣ್ಣ, ನಾನು ವಿಧವೆ ಅಂತ ಜನರೆಲ್ಲ ಆಡಿಕೊಳ್ತಾರಣ್ಣ. ಅಣ್ಣ, ನನಗೆ ಈ ಅಳಿಸಿ ಜನ ಎಲ್ಲ ಮಾತನಾಡ್ತಾರಣ್ಣ.
ಹುಚ್ಚಮ್ಮ, ಬಾ ತಂಗಿ ಇಲ್ಲಿ. ನೋಡಮ್ಮ, ಈ ಜನ ಹೇಗಿದ್ದರೂ ಆಡಿಕೊಳ್ಳುತ್ತಾರಮ್ಮ, ನಾವು ಅದಕ್ಕೆಲ್ಲ ಕಿವಿ ಕೊಡಬಾರದು. ಹಾ ಸೋಮು, ಬಾ ಇಲ್ಲಿ. ನೋಡು, ನಿನಗೆ ಒಂದು ಒಳ್ಳೆಯ ನೌಕರಿ ಸಿಕ್ಕ ನಂತರ ತಂಗಿಗೊಂದು ಒಳ್ಳೆ ವರ ಹುಡುಕು, ಇಬ್ಬರು ಸೇರಿ ಅದ್ದೂರಿಯಾಗಿ ಮದುವೆ ಮಾಡೋಣ. ಹಾ, ನಾನು ಮಾತ್ರ ಅಲ್ಲಿವರೆಗೆ ಮದುವೆ ಮಾಡಿಕೊಳ್ಳುವುದಿಲ್ಲ.
ಅಣ್ಣ, ನೀನು ಅಣ್ಣನ ಅಷ್ಟೇ ಅಲ್ಲ, ಸಾಕ್ಷಾತ್ ದೇವ ಮಾನವ. ದೇವರಂತ ಇರುವ ನಿನ್ನ ಆಶೀರ್ವಾದ ನನಗೊಂದಿಲ್ಲಣ್ಣ. ಎಂತ ಪ್ರಸಂಗ ಬಂದರೂ ತಂಗಿ ಮದುವೆ ಮಾಡೋಣಂತೆ.
ಹಾ, ಬನ್ನಿರಣ್ಣ, ಹೋಗೋಣ.
ನನ್ನ ಬಂಗಾರದ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ, ಸುಖ ಸಂತೋಷ ತುಂಬಿ ಮನ ನಲಿದಾಡಲಿ, ಬಾಳು ಹಾಯಾಗಲಿ.
ನಡೆಯ ತಂಗಿ, ನನಗೆ ಹಸುವಾಗಿದೆ. ಅಣ್ಣನಿಗೆ ನನಗೆ ಊಟಕ್ಕೆ ಬಡಿಸಿ ನಡೆಯಮ್ಮ.
ಬನ್ನಿರ, ನಾವು ಹೋಗೋಣ.